ಹೌದು
ಬೂದಿಹಾಳ ಸಂಘದಿಂದ
ಹೌದು. ಏ ಬೀರು
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ನಂದು ಚಾರ್ಜ್ ಇಡು ತಮ್ಮ.
ಅದಕ್ಕ ಬಸವಣ್ಣ
ಏನ್ ಹೇಳ್ಯಾರಿಪ್ಪ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತು ಬಹಳ ಚಂದ ಹೇಳ್ತಾರೆ.
ಏನ್ ಹೇಳ್ಯಾರಿಪ್ಪ ಧ್ಯಾನಿಗಳು ಮಾತ?
ಒಟ್ಟು ಮೈ ಹೊಳ್ಳಾಡಬೇಕು,
ಹಾ, ಒಟ್ಟು ಮೈ ಹೊಳ್ಳಾಡ್ಬೇಕು, ಅಂಕಡು ಅಂಕ ಸರ್ಕಸ್ ಮಾಡ್ದಂಗ ಆಗ್ಬೇಕು.
ಎಲ್ಲ ಕಡೆ ಇರಬೇಕು. ಏನು ಹೇಳ್ತಾರ ಜ್ಞಾನಿಗಳು?
ಏನ್ ಹೇಳ್ಯಾರ ಮಾತ?
ಇಳೆ ನಿಮ್ಮ ಧಾನ, ಬೆಳೆ ನಿಮ್ಮ ಧಾನ,
ಹೌದು.
ಎತ್ತು ನಿಮ್ಮ ಧಾನ, ಬಿತ್ತುವುದು ನಿಮ್ಮದೇ ಧಾನ,
ಹಾ ಹಾ, ನಿಮ್ಮದೇ ದಾನ.
ಸುಳಿದು ಸೂಸುವ ಗಾಳಿ ನಿಮ್ಮ ಧಾನವಯ್ಯ,
ಹೌದಯ್ಯ.
ನಿಮ್ಮ ಧಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ ಅಂತ ಹೇಳಿದ್ರು.
ಉಂಡು ಹೌದು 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 ಹೌದು.
ಎನ್ನ ಆತ್ಮೀಯ ಬಂಧುಗಳೇ, ಈ ಮಾತಿನ ತಾತ್ಪರ್ಯ ಬಹಳ ಚಂದದ.
ಓ, ಹೆಂಗಾದ್ರಿಪ್ಪ?
ಈ ಮಾನವ ಜನ್ಮಕ್ಕ ನಾವು ನೀವು ಏನು ಹುಟ್ಟಿ ಬಂದೀವಿ ನೋಡು,
ಹೌದು.
ನಮ್ಮ ನಿಮ್ಮಲ್ಲಿ ಒಂದು ಸೂಕ್ಷ್ಮ ಅಹಂಕಾರ ಬಂದದ, ಬಹಳ ಸೂಕ್ಷ್ಮ ಅದದ ಅಹಂಕಾರ.
ಎಂತ ಅಹಂಕಾರಪ್ಪ!
ಎಂತ ಅಹಂಕಾರ ಬಂದಾದ? ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು.
ಬೆಳ್ಳಿ ನಂದು, ಬಂಗಾರ ನಂದು, ಹ್ಯಾಂಡ್ರ ನಂದು, ಮಕ್ಕಳು ನಂದು, ಮರಿಮಕ್ಕಳು ನಂದು.
ಮಗನ ಹೆಂಡ್ರ ಮಕ್ಕಳು ನಿಮಗಿದ್ರ ಅವು ನಿನ್ನೂ ಇರ್ತಾವ, ಹೌದಿಲ್ಲ?
ಹೌದು ಹೌದು, ನಮ್ಮವೇ ನಮ್ಮವೇ. ಹೌದು
ನಾ ಗಳಿಸಿ ನೀದು ನಂದು ನಂದು ಅನ್ನುವಂಥ ಅಹಂಕಾರ ಈ ಕರಿತಲಿ ಮಾನವನಲ್ಲಿ ಬಂದಾದ.
ಹೌದು, ಬಂದದಿಪ್ಪ ಬಂದದ.
ಅದಕ್ಕೆ ತಮಗೆಲ್ಲರಿಗೆ ಒಂದು ಮಾತು ಕೇಳೋದಾದ,
ಏನು ಕೇಳ್ಬೇಕತ್ರಿಪ್ಪ ದೈವಕ್ಕ?
ನಿಮಿಕಿತ ಶಾಣೆ ನಾ ಅಲ್ಲ, ಹೌದಿಲ್ಲ?
ಹೌದು ಹೌದು.
ಆದ್ರೂ ಒಂದು ಮಾತು ಕೇಳೋದದ, ಈ ಮರ್ತ್ಯಕ್ಕ ನೀವು ಹುಟ್ಟಿ ಬರೋಕ್ಕಿಂತ ಮುಂಚಿತವಾಗಿ ಅಂದ್ರ ಮೊದಲ ಈ ಭೂಮಿಗೆ ನೀವು ನಾವೆಲ್ಲ ಹುಟ್ಟಿ ಬರೋಕ್ಕಿಂತ ಮೊದಲ ಈ ಭೂಮಿ ಮ್ಯಾಲ ಸೃಷ್ಟಿಕರ್ತ ಪರಮಾತ್ಮ ಸೋಮಲಿಂಗ ಅಮೋಘಸಿದ್ಧ ಮುತ್ಯ ಬೀರ್ಲಿಂಗ ಮಾಳಿಂಗರಾಯ ರೇವಣ ಸಿದ್ಧ ಎಲ್ಲಾನು ತಯಾರು ಮಾಡಿಟ್ಟಾರ.
ಏನು ಕೇಳ್ತೀರಿ? ಹಾ ಹಾ ಹಾ, ಹೌದು. ಏನೇನು?
ಮಣ್ಣು ತಯಾರಾದ, ನೀರು ತಯಾರಾದ, ಗಾಳಿ ತಯಾರಾದ, ಗಿಡ ತಯಾರಾದ, ಅನ್ನ ನೀರ ಗಾಳಿ ಸಿರಿ ಸಂಪತ್ತು ಧಾನ್ಯ ದೌಲತ್ತ ನಾವು ನೀವು ಹುಟ್ಟುಕ್ಕಿಂತ ಮೊದಲೇ ಇಲ್ಲಿ ಆದಂದ್ರ ನಾವು ನೀವು ಹುಟ್ಟಿದ ಮ್ಯಾಗ ಏನು ಗಳಿಸೀವಿ?
ಹೌದು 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 ಹೌದು. ಹಾ ಹಾ, ನಾವು ಒಂದು ಗಳಿಸೇವಲ್ಲ ಬಾಬಾ, ಬಿ ಪಿ ಓಟಿ ನೈಟಿ.
ಏನಪ್ಪ ಮಗನ, ಅದನ್ನು ನೀ ಗಳಿಸಿದ್ದಲ್ಲ, ಕೈಲಾಸದಾಗೆ ಹುಟ್ಟಿದ್ದಾದದು ರಾಮರಸ, ಪರಮಾತ್ಮನೇ ತಯಾರು ಮಾಡಿಟ್ಟಾನ.
ಹೌ ಹಾ ಹಾ ಹಾ, ಹಾ, ಹೌದು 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 ಹೌದು.
ಇಲ್ಲಿ ಯಾವಾದನ್ನು ನಾವು ಗಳಿಸಿಲ್ಲ.
ಹಾ ಹಾ, ಇಲ್ಲಿ ನಾವು ಯಾವತ್ತೂ ಗಳಿಸಿಲ್ಲ.
ಆ ರೀ ಸಂತ್ರೆ ಅತ್ತಿತ್ತಲ್ರಿ, ಹಾ, ಅದು ಕೈಲಾಸದಾಗೆ ಇತ್ತು.
ಹೌದು ನನ್ನ ಕಾಕ, ನೀ ಶೇ ನಿಮ್ಮ ಹಾ
ಅದಕ್ಕ ಇರ್ಲಿ, ಶಾಂತಿರ್ರಿ.
ಹಾ ಹಾ ಹಾ
ಅದಕ್ಕೆ ಇದು ಹೆಂಗದಪ್ಪ ಅಂತಂದ್ರ, ಹುಟ್ಟುವುದು ಒಂದು ದಿನ,
ಹೆಂಗ್ರಿಪ್ಪ? ಹಾ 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 ಹುಟ್ಟುದು ಒಂದು ದಿನ.
ಸಾವುದು ಒಂದು ದಿನ, ನಡಬರಕೇನು ಒಂದು ದಿನ ಅದ ನೋಡ್ರಿ.
ಹೌದು. ಯಾವಾದ್ರಿಪ್ಪ ಅದು ನಡ್ಬರ್ಕ್ ಒಂದಿನ?
ಅಲ್ಲಿ ಗಳಿಸಬೇಕಾಗ್ಯದ ನಾವು.
ಏನ್ ಗಳಿಸುದಲ್ಲಿ?
ಹುಟ್ಟುವುದು ಒಂದು ದಿನ ಅದ, ಸಾವುದು ಒಂದು ದಿನ ಅದ, ನಡಬರಕೇನು ಒಂದು ದಿನ ಕೊಟ್ಟ ನೋಡು ಪರಮಾತ್ಮ.
ಹೌದು. ಹೌದು. ಹೌದು.
ಅದು ಎದಕ್ಕೆ ಕೊಟ್ಟಾನ?
ಎದಕ್ಕ?
ನಮಗ ನಿಮಗ ಒಂದು ಪಾತ್ರ ಕೊಟ್ಟಾನ, ಪಾತ್ರ.
ಯಾವಾಗ ಕೊಟ್ಟಾನ ಪಾತ್ರ?
ಇವತ್ತ ನಾಡಗೋಡ ಅಮೋಘಸಿದ್ಧ ಮುತ್ಯಾನ ಪೌಳ್ಯಾಗ ನನಗ ಹಾಡು ಪಾತ್ರ ಕೊಟ್ಟಾನ, ನಿಮಗೆಲ್ಲರಿಗೆ ಕೂತು ಕೇಳೋ ಪಾತ್ರ ಕೊಟ್ಟಾನ.
ಹೌದು.
ಯಾರು?
ಯಾರು?
ಅಮೋಘಸಿದ್ಧ ಮುತ್ಯ.
ಹೌದು.
ಇವತ್ತಿನ ದಿನಕ್ಕ ಹೊತ್ತು ಹೊಂಟ ಆರು ಗಂಟೆ ಆಯ್ತಂದ್ರ ನನ್ನ ಹಾಡು ಪಾತ್ರ ಮುಗೀತು, ಕೂತು ಕೇಳೋದು ಮುಗೀತು.
ಹಾ. ನಿಂಬುದು? ಹೌದು.
ಎನ್ನ ಆತ್ಮೀಯ ಬಂಧುಗಳೇ, ಇದು ಅಮೋಘಸಿದ್ಧ ಮುತ್ಯ ಕೊಟ್ಟಂತ ಪಾತ್ರ.
ಓ. ಹಾ
ಇನ್ನು ಪರಮಾತ್ಮ ನಮಗ ನಿಮಗೆ ಏನು ಕೊಟ್ಟಾನಲ್ಲ, ಎಲ್ಲಾರ್ದು ಒಂದಿನ ಏನು ಪಾಪ ಪುಣ್ಯ ಕರ್ಮ ರೊಕ್ಕ ರೂಪಾಯಿ ಎಟ್ಟು ಗಳಿಸಿರ್ ನೋಡು, ನಿಮ್ಮ ಆಯುಷ್ಯ ಅಲ್ಲಿಗೆ ಮುಗಿತಂದ್ರ ಅವಾಗ ನಮ್ಮ ನಿಮ್ಮ ಪಾತ್ರ ಅಲ್ಲಿಗೆ ಭೂಮಿ ಋಣ ಮುಗಿತಾದ.
ಹಾ ಹಾ ಎಲ್ಲ. ಹೌದು. ಹೌದು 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 ಹೌದು.
ಪಾತ್ರ ಮಾಡ್ಲಿಕ್ಕೆ ಬಂದಿದೇವು ನಾವು,
ಹಾ ಹಾ ರಾತ್ರಿ ತುಸು ಐತಿ, ಪಾತ್ರ ಬಾಳ ದೊಡ್ಡದೈತಿ, ಬಣ್ಣ ಹಚ್ಕೊಂಡ್ ಮಾಡುದು ಮಕ್ಬೂಲ್ಯ
ಹೌದಿಲ್ಲ? ಎಲ್ಲದಕ್ಕೂ ನನ್ನಪ್ಪ ನಾಡಗೌಡ ಅಮೋಘ ಸಿದ್ಧ ಸೋಮಲಿಂಗ ಅವ್ರು ಹೆಂಗ ನಡೆಸ್ತಾರ ಹಂಗ ನಡಿಬೇಕಾಗ್ಯದ.
ರ. ಹೌದು. ಹೌದು. ಹೌದು.
ಏ ಮಾತಾಡೋದು ಬಿಡೋಣತ್ರಿ, ಮಾತಾಡೋಣ, ಯಾಕಂದ್ರೆ ವಿಷಯಕ್ಕೆ ಹಚ್ಚಿ ಮಾತಾಡ್ತಿರ್ತೀನಿ.
ಇಲ್ಲ, ಆ ಕಡೆ ಆ ಕಡೆ ಆ ಕಡೆ. ಹೌದು. ಅಯ್ಯಲ್.
ಅದಕ್ಕ
ಹಾ.
ನಿಮಗೆ ಎಲ್ಲರಿಗೆ ಹೇಳುದು ಅದು ಮಾತ.
ಏನ್ ಹೇಳ್ಬೇಕತ್ರಿಪ್ಪ?
ಕೆಲವೊಂದಿಟ್ಟು ಮಂದಿ ಹೇಳ್ತಾರೆ, ಮರ್ತ್ಯಕ್ಕ ಹುಟ್ಟಿ ಬಂದ ಮ್ಯಾಗ ಹೋಗಾಗನು ಕಾಲೆ ಬರಾಗನು ಕಾಲೆ. ಆ ಹಾ, ಅದು ಹಂಗಿಲ್ಲ ಮಾತ.
ಹೌದು. ಹಾ ಹಾ ಹೆಂಗ್ರಿಪ್ಪ?
ಬರಾಗ ಕಾಲೆ ಬಂದೆವು, ಹೋಗಾಗ ಕಾಲೆ ಹೋಗಲ್ಲ.
ಹಾ, ಹೋಗಾಗ ಹೆಂಗ್ ಹೋಗ್ತದ?
ಹೋಗಾಗ ನಾವು ಒಯ್ಬೇಕಾಗ್ಯದ ಇಲ್ಲಿಂದ ಹೊತ್ತುಕೊಂಡು
ಏನು?
ಎರಡು ಗಂಟೆ ನಮ್ಮ ಹೆಗಲಿ ಮ್ಯಾಗ ಹೊತ್ತುಕೊಂಡು ಹೋಗೋದಲ್ಲ.
ಪಾಪದ ಗಂಟ ಮತ್ತು ಪುಣ್ಯದ ಗಂಟ.
ಒಂದು ಪಾಪದ ಗಂಟ, ಇನ್ನೊಂದು ಪುಣ್ಯದ ಗಂಟ.
ಹಾ ಹಾ ಮತ್ತು ಇನ್ನೊಂದು, ಹೌದು.
ಹೋಗಿ ಮ್ಯಾಗ ಕಾಟ ಕಚ್ಚಿದಾಗ ಯಾವನ ಪಾಪ ಹೆಚ್ಚಾಗಿರ್ತದ ಅವನಿಗೆ ನರಕ ಪ್ರಾಪ್ತಿ ಆಗ್ತದ, ಯಾವನ ಪುಣ್ಯ ಹೆಚ್ಚಾಗಿರ್ತದ ಅವನಿಗೆ ಸ್ವರ್ಗ ಪ್ರಾಪ್ತಿ ಆಗ್ತದ.
ಹಾ. ಯಾವ? ಹೌದು.
ಇದು ಮಾತ.
ಹಾ.
ಇನ್ನ ಒಂದು ಹೆಂಗ ಹೇಳೋದು, ಬಹಳ ಸೂಕ್ಷ್ಮ ಚಂದ ನೋಡ್ರಿ ಮನುಷ್ಯನ ಜನ್ಮ ಹೆಂಗದ ಈ ಜೀವನ.
ಹೆಂಗಾದ್ರಿಪ್ಪ ಜೀವನ?
ಹುಟ್ಟಿ ಬರಾಗ ಹುಟ್ಟಿ ಬರಾಗ ನೀ ಅಳತಿದ್ದಿ, ಜಗತ್ತು ನಗತಿತ್ತು.
ಹಾ. ಹೌದು.
ಹುಟ್ಟಿ ಬರಾಗ ನೀ ಅಳತಿದ್ದಿ, ಜಗ ನಗತಿತ್ತು.
ಹಾ ಹಾ ಜಗನೇ. ಹೌದು.
ಯಪ್ಪಾ, ನೀ ಹೊಂಟಾಗ ನೀ ನಗತಿ, ಓ ಜಗತ್ತಳ್ಳಾಕತ್ತಾದ, ನೀ ನಗತಿ ಜಗತ್ತಳ್ಳಾಕತ್ತಾದ.
ಹಾ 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 ಹೌದು, ಇಂಥ ಮಾತು ಬರ್ಲು ಮಕ್ಬುಲ್ಯ.
ನನ್ನಪ್ಪ ವಿಜಯಪುರ ಜಿಲ್ಲಾ
ಹಾ ಹಾ
ತಿಕ್ಕೋಟ ತಾಲೂಕ ಬಿಜ್ಜರಿಗೆ ಒಳಗ ಆಗಿ ಹುಟ್ಟಿ ಬಂದ್ರು ನನ್ನಪ್ಪ ಯಾರು ಶರಣರು?
ಯಾರು?
ನನ್ನಪ್ಪ ಸಿದ್ದೇಶ್ವರ ಅಪ್ಪಾಜಿಯವರು.
ಯಾವ್ದು ಏನ್ ಹೇಳ್ಯಾರ?
ಎಂತಾದ ಗಳಿಸಿದ್ರು ಅವರು.
ಏನು ಗಳಿಸ್ಯಾರ?
ಈ ಮಾತು ಅವ್ರ ಸಂಬಂಧಿ ಹೇಳ್ಬೇಕಾಗ್ಯದ.
ಹೌದು.
ಅಪ್ಪಾಜಿ ಹುಟ್ಟಬೇಕಾದ್ರ ತಾವು ಹತ್ರು ಹೊಳ್ಳಿ ತಾವು ನಕ್ಕೋತೆ ಹೋದ್ರು, ಜನಕ್ಕೆಲ್ಲ ಅಳಿಸ್ವಾದ್ರ ನನ್ನಪ್ಪ ಸಿದ್ದೇಶ್ವರ ಮಹಾಸ್ವಾಮಿಗಳು ಬಿಜಾಪುರದೊಳಗ.
ಹಾ. ಹೌದು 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 ಹೌದು. ಏನ್ ಅಡ್ಡಿ ಇಲ್ಲ ಇದು ಮಾತು.
ಹೇಳ್ತಾರ ಅಪ್ಪಾಜಿಯವರು,
ಏನತ್ರಿಪ್ಪ?
ನೀರ ನಿತ್ತು ಕೇಳ್ತಿತ್ತ ನೋಡ್ರಿ ಅಪ್ಪಾಜಿಯವ್ರ ಮಾತ, ಸಿದ್ದೇಶ್ವರ ಅಪ್ಪಾಜಿಯವ್ರ ಮಾತ.
ಅಪ್ಪಾಜಿ ಅವರು
ನೀರ ನಿತ್ತು ಕೆಡ್ತದ, ಮನುಷ್ಯ ಕುತ್ತು ಕೆಡ್ತಾನ.
ಮನುಷ್ಯ ಹೌದು ಹೌದು.
ಹರಿಯುವಂತ ನೀರು ತಮಗೊಳೆ ಹರಿದ್ರೆ ಚಂದ, ದುಡಿಯುವಂತ ಮನುಷ್ಯ ದುಡಿದ್ರೆ ಚಂದ.
ದುಡಿ ಅಂತ.
ನೋಡ್ರಿ ಅಪ್ಪಾಜಿಯವ್ರ ಮಾತ, ದಯವಿಟ್ಟು ಚಪ್ಪಾಳೆ ಬರಲಿ ಅವರೊಂದು ನೆನಪಿಗಾಗಿ, ಅವರೊಂದು ನೆನಪಿಗಾಗಿ.
ಹೌದು. ಇದು ಏನ್ ಅಡ್ಡಿ ಇಲ್ಲ ಇದು.
ಯಾಕಪ್ಪ ಅಂತಂದ್ರ ಜಗತ್ತದೊಳಗ ಅಂತ ಮಹಾತ್ಮರು ಸಿಗುವುದು ನಮಗ ಬಹಳ ದುರ್ಲಭ ಅದ.
ಹಾ ಹಾ. ಹೌದು.
ಅಪ್ಪಾಜಿಯವ್ರು ಹೇಳದ್ರತ್ತ, ಯಾವುದು ನನಗ ಗುಡಿ ಬ್ಯಾಡ ಗುಂಡಾರ ಬ್ಯಾಡ, ಒಂದು ನನ್ನ ಕೂನ ಸಿದ್ದೇಶ್ವರ ಮುತ್ಯ ಅವರು ಹುಟ್ಟಿ ಮರ್ತ್ಯದೊಳಗ ಹುಟ್ಟ್ಯಾರ ಅನ್ನೋದೇ ಯಾರಿಗೆ ಮುಂದಿನ ಪೀಳಿಗೆಗೆ ಗೊತ್ತಾಗಿರಬಾರ್ದಂತ ಹೇಳಿ ಹೋದ್ರು.
ಹಾ ಹಾ. ಹಾ.
ಎಂತ ಶರಣರು, ಎಂತ ಶರಣರು ಅವರು.
ಹೌದು ಹೌದು ಹೌದು
ಎಲ್ಲರ ಪ್ರವಚನಕ್ಕೆ ಹೋಗ್ಬೇಕಾದ್ರ ಸಿದ್ದೇಶ್ವರ ಮುತ್ಯ ಅವ್ರದ್ದೊಂದು ಕರಾರ್ ಇತ್ತತ್, ತಮಗೆಲ್ಲ ಗೊತ್ತಿರಬೇಕು.
ಹೌದು. ಏನತ್ರಿಪ್ಪ? ಹೌದು.
ಏನು ಕರಾರ್ ಇತ್ತಂದ್ರ, ತಮಗೊಳೆ ನಿಮ್ಮ ಊರೊಳಗ ನಾ ಇಪ್ಪತ್ತೊಂದು ದಿನ ಹೇಳಲಿ, ಒಂದು ತಿಂಗಳು ಹೇಳಲಿ, ಇಲ್ಲ ಹನ್ನೊಂದು ದಿನ, ಎಷ್ಟು ದಿನ ಪ್ರವಚನ ಮಾಡ್ತೀನಿ ಅಷ್ಟು ದಿನ ನಿಮ್ಮ ಊರಾಗ ಅನ್ನದಾನ ಇಟ್ಟರು ಮಾತ್ರ ಬಂದ್ರ ಅವರ ಪ್ರವಚನ ಮಾಡ್ತೀನಿ, ಇಲ್ಲ ಅಂದ್ರೆ ಬರಲ್ಲತ್ತಿದ್ರತ್ತ ಅವ್ರು ಸಿದ್ದೇಶ್ವರ ಅಪ್ಪಾಜಿ ಅವರು.
ಹಾ ಹಾ. ಓ. ಹೌದು. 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 ಹೌದು.
ಎಷ್ಟೋ ಮಂದಿಗೆ ಬಡ ಮಕ್ಕಳಿಗೆ ಸಿದ್ದೇಶ್ವರ ಸಂಸ್ಥಾ ಆತದಾವ ಬಿಜಾಪುರದಾಗ.
ಹೌದು. ಹೌದು.
ಅಂತ ಅಪ್ಪನ ಕಳ್ಕೊಂಡು ಎನ್ನ ಆತ್ಮೀಯ ಬಂಧುಗಳು, ಇವತ್ತಿನ ದಿನಕ್ಕ ತಾಯಿ ಸತ್ತು ಮಕ್ಕಳ ಪರದೇಶ ಅಲ್ಲ, ಅಂತ ಶರಣರನ್ನ ನಾವು ನೀವೇನು ಕಳ್ಕೊಂಡಿವಲ್ಲ, ಮರ್ತ್ಯಾದಾಗ ನಾವು ನೀವು ಪರದೇಶಿ ಮಕ್ಕಳಾಗಿವಿ.
ಹೌದು. ಹೌದು. ಹಾ.
ಇವತ್ತ ನಾವು ನೀವು ಪರದೇಶಿ ಮಕ್ಕಳಾಗಿವಿ.
ಹೌದು.
ಅದಕ್ಕ ಇರ್ಲಿ.
ಹಾ. ಇರ್ಲಿ.
ಯಾಕಪ್ಪ ಅಂತಂದ್ರ,
ಟೈಮ್ನು ಭಾಳ ಆಗ್ಯದ.
ಏ ಮಾತಾಡತ್ತೋ ನೀ ಸುಮ್ಮನಿರು.
ಆಯ್ತು ಆಯ್ತಡಮ್ರಿ. ಇಲ್ಲ ಅವ ಏನಲ್ಲ ಆಗ್ತಾನ ಕಾಕಾರಿ.
ಹಾ ಹಾ ರೀ,
ಹಾ
ಇರ್ಲಿಲ್ಲ. ನಾವು ನೋಡ್ರಿ, ಇಟ್ಟು ಅವಕಾಶ ಕೊಟ್ರಿ ನಾ ಬಹಳ ಚಂದ ಹೇಳೋದದು.
ಹೌದು ಹೌದು. ನೋಡಲ್ಲಿ. ಆಯ್ತಪ್ಪಾಜಿ ಆಯ್ತಪ್ಪಾಜಿ ಹ್ಞೂನಪ್ಪಾಜಿ. ನಮ್ಮ ಅವ್ವ ಬಂದಾಳ ಇಲ್ಲಿ
ಆ ರೀ,
ಅಂದೆಲ್ಲ ಹವಾ ಮಾಡ್ಕೋಬೇಕ ನಾನು ಇಲ್ಲಿ.
ಅದೇ ಹಾಡುನ್ರಿ.
ಅವು ಬಂದಾಳ ಹವಾ ಮಾಡೋದಣ್ಣ.
ಯಾಕಪ್ಪ ಅಂತಂದ್ರ ಇಟ್ಟು ಚಂದ ಜನ ಕೂತ್ ಮಾತು ಕೇಳಕತ್ತದಂದ್ರ ಹೇಳಕ್ ಒಂದ್ ಹೌಶ ನೋಡ್ರಿ.
ಯಾಕ್ರಿಪ್ಪ? ಅವರು
ಸಂತಿಗೆ ಹೋಗಿವಿ ನಾವು, ಸಂತಿಗೆ ಹೋಗಿವಿ.
ಸಂತಿಗೆ. ಹೌದು.
ಆ ಸಂತ್ಯಾಗ ಬಜಾರ್ ಮಾಡ್ಲಕತ್ತೇವು.
ಬಾಜಾರ್ ಮಾಡಕತ್ತೇವಿ.
ಒಬ್ಬವ ಬದನಿಕಾಯಿ ಮಾರ್ಲಕತ್ತಾನ, ಒಬ್ಬ ಗಜ್ಜರಿ ಮಾರ್ಲಕತ್ತಾನ, ಒಬ್ಬ ಟಮಾಟಿ ಮಾರ್ಲಕತ್ತಾನ.
ಹೌದು.
ಹೆಚ್ಚು ಗಿರಾಕಿ ಗಜ್ರಿ ಅವನ ಕಡೆನೆ ಬರ್ಲಕತ್ತಾವ.
ಹೌದು. ಹಾ ಹಾ.
ಗಜ್ರಿನೇ ಬಹಳ ಮಾರಾಟ ಆಗ್ಲಕತ್ತದ.
ಹಾ ಹಾ ಹಾ.
ಏ ನಮಗ್ ಬಹಳ ಮಾರಾಟ ಆಗ್ಲಕತ್ತ, ಅವ್ನ್ ಬಿಟ್ಟು ಹೋತಾನನ್ರಿ.
ಹಾ.
ಅದನ್ನೇ ಹೆಚ್ಚಿಗೆ ಮಾರ್ತಾನವ. ಯಾಕ? ಅವನಿಗೆ ಲಾಭ ಬೇಕಾಗ್ಯದ.
ಗಜ್ರಿ ಮಗಲ್ ಕುಂಬಳಿಕೆ ಆದ ಇಂಥದೊಂದು ಕುಂಬಳಿಕೆ ವ್ಯಾಪಾರ ಆಗಲ್ಲಾಗ್ಯದ. ಕಾಲು ಚಚ್ ಕೂತ್ ಕೂತು ಕುಂಬಳಕಾಯಿ.
ಅದಕ್ಕೆ ಇರ್ಲಿ ಎನ್ನ ಆತ್ಮೀಯ ಬಂಧುಗಳೇ, ಇನ್ನ ನಮ್ಮ ಸರಿಜೋಡಿ ಕಲಾವಿದರ ಕಡೆ ಬರೋದಾದ.
ಓ ಹಾ ಹಾ ಇಲ್ಲ ನೋಡುವ ಏನಿರೋದು.
ಯಾಕಪ್ಪ ಅಂತಂದ್ರ ಮಾಸ್ತಾರ ಮಂದಿ ಹ್ಯಾಂಗ ಕೂತ್ ಶಾಂತ ಸೂಜಿ ಬಿದ್ರೆ ಸಪ್ಪಳಗಂಗ ಜ್ಞಾನಕ್ಕ ಅಜ್ಞಾತ ಮಾತು ಹೆಂಗ ಬರ್ತಿದ್ದು.
ಏನ್ರಿ ಬಾಬಾ? ಓ ಹೆಂಗ
ಮುಂದಿನ ಸಂದಿಗೆ ಪಾಲ್ತು ಬರಬೇಡ್ದು.
ಬಾರ್ದು ಬಾರ್ದು.
ಜಗತ್ತದೊಳಗೆ ನಿನಗೊಂದು ವಿಷಯ ಇಟ್ಟು ಹೇಳೋದದ ಮಾತ.
ಏನ್ ಹೇಳ್ಬೇಕತ್ತೀರಿ ಬಾಬಾ?
ದಾನ ಶ್ರೇಷ್ಠೋ ಏನ ಧರ್ಮ ಶ್ರೇಷ್ಠೋ
ಏನ? ಹೌದು. ಹಾ
ಜಗತ್ತದೊಳಗ.
ಹಾ ಇರ್ಲಿ ಇರ್ಲಿ, ಅವರು ಬರಬರಿ ಹೇಳ್ಯಾರ ತೋರಿ.
ಇರ್ಲಿ ಇರ್ಲಿ ಶಾಂತ ಇಟ್ಟಿನ್ರಿ, ಒಂದು ಸ್ವಲ್ಪ ಸುಮ್ಮಿರಿ ನೀವು.
ಹಾ ಹಾ
ಹಾಡುವಂತ ನಮ್ಮ ಭಾಯಿಯವ್ರು ಹೇಳ್ಯಾರ ಅವರು, ಅಣ್ಣಾಜಿ ಮುಂದೆ ಬಂದನ ಕೂರ್ಗಿ ಕೊಳ ಕಟ್ಲತ್ತೆವ್ವ, ನಿಮ್ಮ ಮಾಸ್ತರ್ ಎತ್ ಹೊಡ್ಕೊಂಡು ಅವಸರ್ಲೆ ಮುಂದೆ ಹೊಂಟ ನನ್ಕಿತ ಬಿತ್ತೇ ಬಿಟ್ಟ ನೀ ಬೆಳಿ ಬಂದವ ಅವನು.
ಏನ್ ಹೇಳ್ಯಾರ ಬಾಯಿ ಅವರು? ಬಿತ್ತೇ ಬಿಟ್ಟನ ಯವ್ವ. ಹಾ ಹಾ ತೊಗರ್ಯಾಗ ನೀರ್
ಅದಕ್ಕೆ ತಮ್ಮೆಲ್ಲರ ಒಂದು ಅಪ್ಪಣೆ ತಗೊಂಡು
ತಗೊಂಡು
ಒಂದ ವಿಷಯ ಕೇಳ್ಯಾರ.
ಏನ್ ಕೇಳ್ಯಾರಿ ಬಾಬಾ?
ಏನು ವಿಷಯ ಕೇಳ್ಯಾರಪ್ಪ ಅಂತಂದ್ರ, ಹಳ್ಳಿ ಹಾಡು ಮರ ದಿಲ್ಲಿ ಭಾಷೆನ ಪಟ್ಟಣದಾಗ ಒಟ್ಟೋಲಗ ಶಿವಸ್ಥಾನ ಇತ್ತು.
ಹೌದು ಇತ್ತು.
ಎಲ್ಲಿ ವಿಷಯ ಬಿಡಿಸಿದ್ರ ಮಾಸ್ತಾರ ಗರ್ಸ್ನ್ಯಾಗ ಗೂಟ್ ಹೊಡೆದಂಗಾಗಿರ್ಬೇಕು, ಕೂಸ್ ಹತ್ತಂಗಾಗಿರ್ಬಾರ್ದದು.
ಎಲ್ಲಿ ನನಗೇನು ಗೊತ್ತ? ಹಾ ಹಸಿಗಾಡ್ಯಾಗ ಹಾ ಹಾ ಹಸಿಗಾಡ್ಯಾಗ ಹಳ್ಳಿಟ್ಟಂಗಾಗಿರ್ಬೇಕು, ಉದುರಬಾರ್ದು ಬಾರೋ.
ಹೌದಿಲ್ಲ? ಹಾ, ಹೆಂಗ ಹಳ್ಳಿ ಹಾಡು ಮರ ದಿಲ್ಲಿ ಭಾಷೆನ ಪಟ್ಟಣದಾಗ ಒಡ್ಡೋಲಗ ಶಿವಸ್ಥಾನ ಇತ್ತು.
ಹಾ ಹೌದು
ಜಕರಾಯ ಮಾಳಿಂಗರಾಯಿಗೆ ಹೋಗಿ ಸೇರ್ಬೇಕಂತ ಅದ್ರ ಮ್ಯಾಗ ಶಿಲಾಲಿಪಿ ಸಿಕ್ಕಾ ಹೊಡೆದಿತ್ತು.
ಹೌದು
ಯಾರರೇ ಮುಟ್ಟುಲಕ್ಕೆ ಹೋದ್ರ ಹಾವಾಗಿ ಹರಿತಿತ್ತು, ಚೇಳಾಗಿ ಚಿಮ್ಮುತ್ತಿತ್ತು, ಉರಿ ಉರಿ ಬೆಂಕಿಯಾಗಿ ಹಾರಿ ಬರುತ್ತಿತ್ತು.
ಹೌದು ಹೌದು
ಶಿವಸ್ಥಾನದ ಮ್ಯಾಗ ಕೈ ಇಡುವಂತ ಶಕ್ತಿ ಯಾವನಲ್ಲಿ ಇದ್ದಿದ್ದಿಲ್ಲ.
ಹೌದು
ನನ್ನಪ್ಪ ಜಕರಾಯ ಮಾಳಿಂಗರಾಯ ದಿಲ್ಲಿ ಭಾಷೆನ ಪಟ್ಟಣಕ್ಕೆ ಹೋಗಿ ಗುರುವಿನ ಭಂಡಾರ ಹೊಡೆದು ಒಡ್ಡೋಲಗ ಶಿವಸ್ಥಾನ ಹೆಗಲಿಗೆ ಕೊಳ್ಳಿಗೆ ಹಾಕೊಂಡು ಗರ್ಜನೆ ಮಾಡ್ಕೊತ ಬಂದಾರ.
ಹೌದು ಹೌದು ಐವತ್ತೆರಡು.
ಮತ್ತ ಭಾವನ ಬಿರುದಾವಳಿಗಳು ತಗೊಂಡು ಬಂದಾರ.
ಹಾ ಯಾತು
ಎಲ್ಲಿ?
ಎಲ್ಲಿ?
ಅದೇ ಹಸನಾವತಿ ಪಟ್ಟಣದಾಗ.
ಹೌದು ಹೌದಿಪ್ಪ.
ಹೌದಿಲ್ಲ? ನಮ್ಮ ಮಾಸ್ತರಿಗೆ ಏನು ಸಂಶಯ ಬಂದಾದ?
ಸಂಶಯ ಬರಬಾರ್ದು, ಪಟ್ಟನ ಸಾವು ಬರ್ಬೇಕು ಮಕ್ಕಬುಲ್ಯ.
ಏನು ಸಂಶಯ ಅದ?
ಏನಪ್ಪ?
ದಿಲ್ಲಿ ಭಾಷೆನ ಪಟ್ಟಣದಲ್ಲಿ ಒಟ್ಟಿಯೊಳಗೆ ಶಿವಸ್ಥಾನ ಮಾಳಿಂಗರಾಯ ತಂದಾನ.
ಹೌದು
ತರಬೇಕಾದ್ರ ಅಲ್ಲಿ ಬಾದಶಾಗ ಒಂದು ಕೂನ ಕೊಟ್ಟು ಬಂದಾನ.
ಹೌದು ಹೌದು
ಆ ಕೂನ್ ಯಾವುದು?
ಹೌದು
ಆ ಕೂನು ಮಾಳಿಂಗರಾಯಿಗೆ ಎಲ್ಲಿದಿಂದ ಬತ್ತು?
ಹೌದು
ಮಾಸ್ತರ, ನಿನಗ ಒಂದೇ ಕೂನದ.
ಬೇಸ್ತಾರ. ಹಾ
ನನ್ನಪ್ಪ ಸಿದ್ಧ ಮಾಳಿಂಗರಾಯ ಒಂದು ಕೊಟ್ಟಿಲ್ಲ ಕೂನ, ಮೂರು ಕೂನ ಕೊಟ್ಟಾನ. ಮೂರು ಕೂನ, ಮೂರು.
ಹೌದು. ಮೂರೇನಿಪ್ಪ?
ಒಂದು ಲಗ್ನದಾಗ ಅಲಗ ಹಿಡಿತಾರ.
ಹಾ ಹೌದು
ಇನ್ನೊಂದು ಢೋಲ್ಕ ಬಡಿತಾರ, ಎರಡನೇದು ಮೂರನೇದು ಅರಿಶಿನ ಹಚ್ಚುತ್ತಾರ.
ಹಾ. ಹೌದು.
ಇವು ಮೂರು ಕೂನ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಅದೇ ಭಾವನೆ ಬಿರುದಾವಳಿ ಒಳಗೆ ಬಂದಿದ್ದು. ಆ ಭಾವನೆ ಬಿರುದಾವಳಿ ಒಳಗೆ ಮೂರು ಕೂನ ನನ್ನಪ್ಪ ಬಾದಶಾಗ ಕೊಟ್ಟು ಬಂದ. ನಿನ್ನ ಪ್ರಶ್ನೆಗೆ ಉತ್ತರ ಕೊಲ್ಲ.
ಹೌದಾ?
ಅಲ್ಲಂದಿ ಮುಂದಿನ ಸಂದಿಗೆ ಹೇಳು.
ಐವತ್ತೆರಡು ಬಿರ್ದವಳಿ.
ಹಾ, ಅವಾಗೆ ನಮಗೆ ಬಂದಿದ್ದು.
ಇವ ಏನ್ ಮಾಡ್ಬೇಕತ್ತ ಹೇಳಿ ಎನ್ಗೌಡ್ರ.
ಹೆಂಗ
ಇವ ಅಂಜಿಸಿ ಇಟ್ಟೆ ಪರ ಕುಂಡ್ಯಾಗದಾರಲ್ಲಕತ್ತ ನಮಗ.
ಏನ ತಿಳಿದ ಆ
ಈ ಮಗಳ ನಾವು ಬುಡುಬುಡ್ಕ್ಯಾರ ನಾವು ನೋಡಿ ಇಲ್ಲ ಡಮರಿ ಪರಮಾತ್ಮನ ಕೈಯಾಗ ಎಂತದ ನಾ ಕುಡು ಕುಡು ಮಾಡವಲ್ಲ, ಇಲ್ಲಿ ಆಟ ಆಡಿಸ್ತೀನಿ ಇಲ್ಲಿ ನಿಮಗ.
ಏನ ಕೊಡು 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 ಕೊಡು. ಏ ನಿನ್ನೊಂದು ಪ್ರಶ್ನೆ ಕೇಳು ಅವನಿಗೆ, ಕೇಳು.
ನಾ ಅವನಿಗೆ ಒಂದು ವರ್ಷ ಟೈಮ್ ಕೊಡ್ತೀನಿ ಅವನಿಗೆ, ಒಂದು ವರ್ಷ ನಿನಗೊಂದು ವರ್ಷ ಹೇಳ್ಬೇಕಿವ ರೀ ಗೌಡ್ರ.
ಯಾವ್ದು ಯಾವ್ದದು ಎಂತದ ಪ್ರಶ್ನೆ?
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಇನಾಮ್ ಇನಾಮ ಕೇಳ ತಿಳಿದಿಲ್ಲ.
ಒಂದ್ ವರ್ಷ ರೀ ಗೌಡ್ರ.
ಹಾ,
ಕಪ್ಪಿ ಗುಡು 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 ಟುಮ್ ಅಂದ್ರೆ ಏನು?
ಈ ಪ್ರಶ್ನೆ ಉತ್ತರ ಹೇಳ್ತಾನ.
ಅವ ಹೇಳ ಹೆಂಗ್ ಕೂತಾರ ನೋಡಿ ನಿಮ್ಮ ಅಪ್ಪದೇವ್ರು, ನಿಮ್ಮ ಅವ್ವದೇವ್ರು, ನಿಮ್ಮ ಕಾಕದೇವ್ರು, ಚಿಗದೇವ್ರು, ಆಯ್ದವ್ರು, ಮುತ್ತೇದವ್ರು, ಮೊಮ್ಮಕ್ಕಳು.
ಇರ್ಲಿ ಎನ್ನ ಆತ್ಮೀಯ ಬಂಧುಗಳೇ, ಈ ಕಡೆ ನಮ್ಮ ತಾಯಿ ಬಳಗ ಕುತ್ತಾದ, ಈ ಕಡೆ ತಂದೆ ಬಳಗ ಕುತ್ತಾದ, ಈ ಕಡೆ ಜಾನಪದ ಹಾಡಿದ್ರು ಕೂಗ್ ಹೊಡಿಲಕ್ಕ ನಮ್ಮ ಅಣ್ಣತಮ್ಮರ ಬಳಗನು ಸಜ್ಜಾಗಿ ಕುತ್ತಾದ ತಮ್ಮ.
ಹಾ, ಈ ಕಡೆ ನಿಮ್ಮ ಅಪ್ಪನ ಬಳಗ ಕೂತದ ಕುರ್ಚಿ ಮೇಲ, ಈ ಕಡೆ ನಮ್ಮ ಅವನ ಬಳಗ ಕೂತದ.
ನಮ್ಮ ಔದ್ಯಾರ ಸಾಕ್ಷಾತ ಗತ್ತರಿಗೆ ಬಾಗಮ್ಮ, ಹೇಮರೆಡ್ಡಿ ಮಲ್ಲಮ್ಮ, ಚಿಂಚಿರಿ ಮಾಯಮ್ಮ, ಚಿತಾಪುರಿ ಎಲ್ಲಮ್ಮ, ಗುಡ್ಡಾಪುರ ದಾನಮ್ಮ ಕುತ್ತಂಗ ತಲೆ ತುಂಬ ಶರಗ್ ಹಚ್ಕೊಂಡು ಹಣಿ ಮ್ಯಾಗ ಬಂಡಾರ ಹಚ್ಕೊಂಡು ಎಷ್ಟು ಚಂದ ಕುತ್ತಾರ ನೋಡು ಹುಚ್ಚ.
ಹಾ ಹಾ ಹಾ. ನೀ ಎಷ್ಟ್ ದಿನ ಆಯ್ತು ಅಡ್ಕೆ ಮಾಡಕತ್ತು?
ಒಂದ್ ಐದಾರು ವರ್ಷ
ಅಲ್ಲ, ನಿಮ್ಮ ಅವ್ದವ್ರು ವರ್ಣ ಮಾಡಕತ್ತೀನಿ, ನಮ್ಮ ಅಪ್ಪದ ಏನ್ ಪಾಪ ಮಾಡ್ಯಾರಪ್ಪ?
ಎಲ್ಲ ಅವರು ಪರಮಾತ್ಮ ಕುತ್ತಂಗ ಕುತ್ತಾರ ಮಗನ. ಇರ್ಲಿ, ಯಾಕಂದ್ರ ತಾಯಿದಾರಿ ಕಡೆ ಕುತ್ತಾರಲ್ಲ.
ನಿಮ್ಮ ಅವ್ದವ್ರು ಏನಂದಿ? ಹೇಮರೆಡ್ಡಿ ಮಲ್ಲಮ್ಮ ಗತ್ತರಿಗೆ ಬಾಗಮ್ಮ ತುಳಜಾಪುರದ ಅಂಬಾ ಭವಾನಿ ಕೂತಂಗ ಆಗೈತ್ ನೀ ಹೇಳ್ತಿ.
ಹೌದು ಹೌದು.
ಮತ್ತೆ ಗತ್ತರಿಗೆ ಬಾಗ ಬಾಗಮ್ಮ ಕಿವಿಗೆ ಟ್ಯಾವಲ್ ಕಟ್ಕೋತಾಳ ಏನು?
ಏಯ್
ಹೌದು, ತುಳಜಾಪುರ ಅಂಬಾ ಭವಾನಿ ಅಂತ ಹೇಳ್ದಿ.
ಹೌದು.
ತುಳಜಾಪುರ ಅಂಬಾ ಭವಾನಿ ಚಸ್ಮಾ ಹಾಕ್ತಾಳೆ ಏನು?
ಏ ತಮ್ಮ, ಮರ್ತ್ಯದೊಳಗ ಯಾರಿಗರೇ ನಿಂದನೆ ಮಾಡಕರೆ ಹಡದ ತಾಯಿಗೆ ನಿಂದನೆ ಮಾಡಬೇಡ ನೀ.
ಓ ಹಾ ಹಾ. ಹುಚ್ಚದಿನಿ ಹುಚ್ಚ ಹುಚ್ಚ. ಇಪ್ಪತ್ತೊಂದು ವಯಸ್ಸಾಗುತ್ತನ ನಿಮ್ಮವ್ವ ಗರ್ರು ಗುರ್ರ.
ಅದು ಆದ್ಮ್ಯಾಗ
ಇಪ್ಪತ್ತೊಂದು ವಯಸ್ಸತಿ ಯವ್ವ ವಯಸ್ಸಾಗ್ಯದ ಲಗ್ನ ಮಾಡ್ರು.
ಏ ಅಂದ್ರೆ ನಿನಗೆ ಯಾರು ಹೆಚ್ಚ ಮಗನ?
ನನಗ್ ನಾನು ಹೆಂಡ್ತಿ ಹಚ್ಚ ಮಕ್ಬೂಲ್ಯ. ಅವನಿಗೆ ಮಕ್ಬೂಲಿಗ ಹಾಕಿನ ನಾವು ಮಾಲ್ ಇಬ್ರು ಪಪ್ಟಿ ಪಪ್ಟಿ.
ಹೆಣತ್ ಹೆಚ್ಚ? ಹೌದಾ?
ಹಾ ಹಾ.
ಹೇಳ್ತೀನಿ ನಿನಗೆ ಹ್ಯಾಂಗ ಹೆಚ್ಚತ್ತಮ್ಮ?
ಹೆಂಡ್ತಿ ಹಂಗ ಹಚ್ಚ.
ಹೌದು.
ಈಗ ಹಾಡ್ಕಿ ಬಂದೇವಿ, ಬಂಡ ಬಂದೇವಿ.
ಹಾ, ನಾಗೇಣ ಸುರ್ಕ ಬಂದೆವು. ಹಗಲತ ಹಂದ್ರಾಳ್ ಹಾಡಿವ್ ಇಲ್ಲಿ.
ಹಾ
ಈಗ ರಾತ್ರಿ ನಾಗೇಣ ಸುರ್ಕ ಬಂದೆವು.
ಬಂದೇವಿ.
ಹೌದು
ಬಂಡಾರ ಹಚ್ಚಿರ್ತಾರ, ಗುಲಾಲ್ ಹಚ್ಚಿರ್ತಾರ, ಏನೇನೋ ತಮ್ಮ ತಮ್ಮ ಮನ್ಸಿಗೆ ಬಂದಿದ್ದು ಮಾಡಿರ್ತಾರ.
ಹೌದು ಹೌದು.
ಇವು ಅರ್ಬಿ ಹೋಗದಾಕೋರ್ ಯಾರು? ನಮ್ಮ ಹೆಣ್ಮಕ್ಳು.
ಹೌದಲ್ಲ?
ನಾಷ್ಟಾ ಮಾಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು.
ಹೌದು ಹೌದು.
ಚಾ ಕುಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು.
ಹೌದು ಹೌದು.
ಜಳಕ ಮಾಡೋರು ಯಾರು? ನಮ್ಮ ಹೆಣ್ಮಕ್ಳು.
ಹಾಯ್
ಏ ಜಳಕ ನಾ ಮಾಡ್ತೀನಿ,
ಜಳಕ ಒಂದು ನೀ ಮಾಡ್ತಿ.
ಜಳಕ ನಾ ಮಾಡ್ತೀನಿ, ಎಲ್ಲ ನನ್ನ ಹೆಂಡ್ತಿ ಮಾಡ್ತಾಳೆ.
ಹೌದೌದು.
ನಿಮ್ಮ ಅವನ ಕೈಲಿ ಏನೂ ನಿಗಲ್ಲ, ಅಲ್ಲಿ ಕುತ್ತಳಗ ಮೂಲ್ಯಾಗ ರೆಗ್ ಹಚ್ಕೊಂಡು.
ಏಯ್ ಮಗನ, ಯಾಕೆ ಕೇಳು, ಮರ್ತ್ಯಕ್ಕ ತಾಯಿ ನಿನಗ ಹಡದ ತಂದೆ ಈ ಮರ್ತ್ಯ ತೋರಿಸ್ಬೇಕಾದ್ರ ಬಸವಣ್ಣ ಸಾವಿರ ಚೇಳ ಕಡದಾಟ ಸಂಕಟ ಆಗ್ಯಾವ ಹುಚ್ಚ ನಮ್ಮವ್ಗ, ಅದರ ಅರಿವು ನಿನಗಿರ್ಲಿ ತಿನ್ನ.
ಹಾ ಹಾ ಯಾಕ್ರಿಪ್ಪ? ಹಾ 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 ನಿಮ್ಮ ಅವ್ಗ ಸಾವಿರ ಚೋಳ ಕಡ್ದಟ್ಟು ತ್ರಾಸ ಮಾಡ್ಕೊಂಡು ಯಾಕೆ ಕಡ್ದಾಳ ನನಗ್ ಗೊತ್ತದ. ನಾನು ಹಡಿ ತಿಳಿಲ್ನು ಅವ್ರ ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನೋದು ಕಡ್ದ್ರ ಹಾನಿ ಮಾಡಿ ಕೇಳ ಕಟ್ಟ ಕಟ್ಟ ಹಾನಿ
ಅಂದ್ರ ಅವ್ರ ಕೊಬ್ಬರಿ ಮೇಲೆ ತಿನ್ನೋದಕ್ಕಾಗಿ ಹಡ್ದಾರ.
ಹಡ್ದಾರ. ಹಡಿಬೇಕೇನು ಹಡ್ದಿಲ್ಲಪ್ಪ.
ಅಂದ್ರ ಇದನ್ನು ಒಂದು ಸಬ್ಸಿಡಿನೇ.
ಹಾ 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 ಹೌದು ಹೌದು ಹೌದು
ಅವನು ಮಾತು ಬರಬರಿನಲ್ಲ, ಹಡಿಬೇಕಂತ ಹಡದಿಲ್ಲ, ಅವ್ನು ಹುಟ್ಟಂಗ ಹುಟ್ಟ್ಯಾನ, ಅವ್ರು ಹಡ್ಯಂಗ ಹಡದಾರೆ.
ಹೌದು.
ಇದು ಇರ್ಲಿ ತಮ್ಮ.
ಹಾ ಹಾ
ಇನ್ನ ಒಂದು ಕೇಳೋದಲ್ಲ, ಇದಕ್ಕೆ ಬರಬರಿ ಉತ್ತರ ಹೇಳ್ಬೇಕು ನೀ.
ಏನು? ಹೌದು.
ನೀ ಸಣ್ಣವಿದ್ದಾಗ ಮೂರು ವರ್ಷಿನ ಕೂಸಿದ್ದಾಗ ನಾಗೇಣಸೂರು ಓಣಿ ಓಣಿ ಎಲ್ಲ ಹರಿಗಾಡಿ ಮೈ ತುಂಬ ಕೈ ತುಂಬ ರಾಡಿ ಮಾಡ್ಕೊಂಡು ಮನೆಗೆ ಬಂದಾಗ ತಾಯಿ ತನ್ ತಕ್ಕಿ ಉಣ್ಣುವಂತ ಅಗಲು ಸರಿಸಿ ಹುಚ್ಚ ನಿನ್ ಹೇಸಿಗೆ ಬಳದಾಳೋ ಅದರ ಅರುವರೆ ನೀ ಹಿಡಿಯತ್ತಿನ.
ಹಾ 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 ಹೌದು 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 ಹೌದು. ಅದು ಸಣ್ಣವಿದ್ದ ಮಾಡಿದ ಈಗ ಮೂರ್ ಮೂರು ಕಿಲೋಮೀಟರ್ ಹೋಗ್ತೇವಿ. ಕೇಳಲಿ ನನ್ನ ಕಂಪ್ನಿ ಕಿಕ್ ಹೊಡಿದದ ಬುರ್ರ ತಗೋದದ.
ಅಂದ್ರ ಸಣ್ಣವಿದ್ದಾಗ ಈಗನು ತೊಳಿಯನ ಅವನ ಮಗನಿ.
ಹಾ ಹಾ
ಅಂದ್ರ ಸಣ್ಣವಿದ್ದಾಗ ಮಾಡ್ಯಾರ, ಈಗೇನು ತಾಯಿ ಪಾಲಿಲ್ಲ.
ನಕೋ.
ಯವ ಇವ ಹಿಂಗಾದ್ರ ಬರಬ್ಬರಿ ಕಾಣಲ್ಲ.
ಓ ಮತ್ತೆ ಹೆಂಗಪ್ಪ?
ಕೊನೆಯದೊಂದು ದೈವಕ್ಕೆ ಪಟಾಶಂಗ ಒಂದೇ ಒಂದು ಮಾತು ಕೇಳೋದದ, ಇದು ಲಾಸ್ಟ್ ಮಾತ.
ಏನ್ ಕೇಳ್ತೀರಪ್ಪ? ಏನ್ರಿ ಗೌಡ್ರ?
ಏನು ಮಾತಾಡೋದಂದ್ರ ಸತ್ಯ ಹೇಳ್ಬೇಕು ಮಗನ, ಅಮೋಘಸಿದ್ಧನ ಸಾಕ್ಷಿ ಮಾಡಿ.
ಹಾ ಹಾ ಹೌದು.
ನೀ ಹುಟ್ಟಿಟ್ಟು ದೊಡ್ಡವಾಗಿ ನಾಡ ಮ್ಯಾಗ ಮಂದಿಗೆ ನಗಸ್ಕೋತ ಡಗ್ಗ ಬಡ್ಕೋತ ಹಾಡ್ಕೋತ ನಾವು ನೀವು ತಿರುಗಾಡ್ಲಕತ್ತೀವಂದ್ರ ಏನ ನೀ ತಾಯಿ ಮಲಿ ಹಾಲು ಕುಡ್ದಿದ್ಯೋ ಏನ
ಹಾ ಹಾ ಹೌದು. ಏಯ್
ಏನ್ ಕುಡ್ದಿ
ನಿಮ್ಮ ಅವ್ಗ ಆನೆ ಮಾಡಿಸ್ ಕೇಳು. ಹುಟ್ಟಿದ ಮೂರ್ ದಿನಕ್ಕೆ ನಮ್ಮ ಅವ್ವ ಸಕ್ಕರೆ ನೀರು ಹಾಕ್ಯಾಳಿಲ್ಲ.
ಮಗನ?
ಹಾ ಹಾ
ನೀ ಸಾಕ್ಷಾತ್ ಅಮೋಘಸಿದ್ಧನ ಆಣಿ ಮಾಡಿ ಹೇಳು, ಹಾಲು ಕುಡ್ದಿಲ್ಲ ನಂಗೆ ತಾಯಿ.
ಅದು ಆನೆ ಮಾಡಿ ಹೇಳ್ತೀನಿ, ನಿದ್ದೆಗನ್ನ ಕೊಡ್ದೀನ್ರಿ
ದಯವಿಟ್ಟು ಜೋರಾದ ತಾಯಿ ಹೆಚ್ಚಿಗೆ ಆಗಿದ್ದಕ್ಕಾಗಿ ದಯವಿಟ್ಟು ಜೋರಾದ ಚಪ್ಪಾಳೆಯನ್ನ ಆತ್ಮೀಯ ಬಂಧುಗಳೇ.
ಗೌಡ್ರ.
ಹಾ ಹಾ
ಆದ್ರೂ ನಿಮ್ಮ ಅವ್ಗ ಸ್ವಲ್ಪ ಕಮ್ಮ ನೋಡ್ರಿ.
ಮತ್ತ
ಇದು ನಮ್ಮಪ್ಪ ಬೀರ್ದೇವ್ರ ಜಾತ್ರೆಗೆ ಮಗಳ ಮಕ್ಕಳು ಬಂದಿರ್ತಾರ,
ಅಮೋಘಸಿದ್ಧನ ಜಾತ್ರೆಗೆ ಮಗಳ ಮಕ್ಕಳು ಬಂದಾರ, ಮಗನ ಮಕ್ಕಳು ಬಂದಾರ, ಮಗಳ ಮಕ್ಕಳು ಬಂದಾರ.
ಮಗನ ಮಕ್ಕಳು ಬಂದಿರ್ತಾರ. ಜಾತ್ರೆ ಕರ್ಕೊಂಡ್ ಆಯಿಗೆ ಬಾಜಾರ್ದಾಗ ಕರ್ಕೊಂಡ್ ಹೋಗಿರ್ತಾರ ಮೊಮ್ಮಕ್ಕಳು.
ಹೌದು ಹೌದು, ಮೊಮ್ಮಕ್ಕಳು.
ಒಂದಕ್ಕೆ ಹೆಗಲ ಮೇಲೆ ಕುಂದ್ಸೊಂದಿರ್ತಾರ, ಒಂದಕ್ಕೆ ಕೈಯಾಗ ಹೇಳ್ಕೊತ ಹೊಂಟಿರ್ತಾಳ ದರ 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 ದರ.
ಹೌದು.
ಮಗಲ ಮನೆ ಮಲ್ಲಕತ್ತಾಳ, ಆಯಿ ನಿನ್ನ ಕೋಡಿ ಹಿಂಗೆ ಕೇಳಕತ್ತಿ, ನಿನ್ನ ಕೋಡಿ ಮ್ಯಾಗಿಂದ ಯಾರ್ದು ತಳಗಿಂದ ಯಾರ್ದು, ಅವು ಇದು ಮಗಳು ಮಲ್ಲ ಒಂದು, ಅವು ಇದು ಮಗಳು ಮಲ್ಲ ಒಂದು.
ಏನತ್ತ? ಮ್ಯಾಗಿಂದ ಮಗಳು ಮಲ್ಲ ಒಂದು, ಕೆಳಗಿಂದು
ಹಾ ಆ ಕರ್ಣನ ಹಂಟೆ ಬಸಂದು
ಅಂದ್ರ ತಾಯಿಯಲ್ಲಿ ಇಟ್ಟು ಗುಣ ಪರಕವ.
ಹಿಂಗ ಅವ್ರಿಗೆ.
ಇರ್ಲಿ, ಇನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲ ಬಹಳ ನಕ್ಕೋತ್ ನಮಗ್ ಪ್ರೋತ್ಸಾಹ ಕೊಡ್ಲಾಕತ್ತೀರಿ.
ಹೌದು ಹೌದು ಹೌದು
ಆ ಇನ್ನ ತಮ್ಮ ಅವ ಕೇಳ್ಯಾನ, ಬರೀ ಅವ ಕೇಳಿದ ಕಿಟ್ಟೆ ನೀ ಹೇಳ್ಕೊತೆ ಹೋಗು, ನೀ ಏನು ಕೇಳೋದು ಬೇಡ ಅಂದ್ರೆ ಹಂಗು ಸಹಿ ಇದು ತಮ್ಮ. ಅವನು ಕೇಳ ಅಂದ್ರೆ ನೀನು ಒಂದು ಕೇಳತ್ತೆ, ಜೋರಾದ ಚಪ್ಪಾಳೆ ಹೊಡೆದ್ರಂದ್ರೆ ಇವನಿಗೆ ಒಂದು ಪ್ರಶ್ನೆ ಕೇಳೋದಲ್ಲ.
ಹೌದು. ನೋಡ್ರಿ ನೋಡ್ರಿ, ಅವ ಈ ಕಡೆ ಮಾರಿ ಮಾಡ್ದನ್ರಿ ಅಕ್ಕ.
ಓ ಮಂಗ್ಯ.
ಪ್ರಶ್ನೆ ಏನು ಕೇಳೋದಪ್ಪ ಅಂತಂದ್ರ ಬಹಳ ಚಂದ ಸಿದ್ಧಾಟಿಗೆ ಒಳಗ
ಓ ಏನ್ರಿಪ್ಪ?
ಯಾವ ಜತ್ತ ತಾಲೂಕಿನ ಪೈಕಿ ಉಮದಿ ವೀರ ಮಲಕಾರ ಸಿದ್ಧ.
ಹೌದು ಹೌದು ಹೌದು
ಜತ್ತ ತಾಲೂಕಿನ ಪೈಕಿ ಉಮದಿ ವೀರ ಮಲಕಾರ ಸಿದ್ಧ, ಅದೇ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಕರ್ಜಗಿ ಜಿನ್ನೆ ಸಾಬನ ಗುಡಿಗೆ ಮಲಕಾರ ಸಿದ್ಧನ ಪಾಲಿಕೆ ಹೋಗ್ತದ.
ಹೌದು ಹಾ ಹೌದು
ಯಾವ ಕಾರಣಕ್ಕಾಗಿ ಹೋಗ್ತದ, ಹೋಗ್ಬೇಕಾದ್ರ ಅದರ ಹಿನ್ನೆಲೆ ಏನಾದ?
ಹೇಳ್ತಾರೆ ಹೇಳ್ತಾರೆ.
ಇದು ಸಿದ್ಧಾಟಿಗೆ ಒಳಗ ಬಹಳ ಚಂದ ಉತ್ತರ ಹೇಳಬೇಕಿದಕ್ಕ.
ಹೌದು ಹೌದಿಪ್ಪ ಹೌದು.
ಉಮದಿ ಮಲಕಾರ ಸಿದ್ಧನ ಪಾಲಿಕೆ ಕರ್ಜಗಿ ಜಿನ್ನೆ ಸಾಬನ ಗುಡಿಗೆ ಹೋಗ್ತದ, ಜತ್ ತಾಲೂಕು ಸಾಂಗ್ಲಿ ಜಿಲ್ಲಾ.
ಹಾ ಹೌದು.
ಹೋಗ್ಬೇಕಾದ್ರ ಏನ ಕಾರಣ, ಅದಕ್ಕೆ ಹಿನ್ನೆಲೆ ಏನಾದ?
ಹೇಳ್ತಾನೆಪ್ಪ, ಶಾನೆ ಅದಾನ.
ಆಯ್ತು ಬಾಬಾ, ಹಾನ್ ಹಾಡೋದೇ ಅದಿನ
ಅಲ್ಲಪ್ಪ ಮಾತರ ಕೇಳು ಬಾಬಾ.
ಇರ್ಲಿ. ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಅಣತಮ್ಮರ ಮ್ಯಾಗ ಹಾಡಿ
ಹೌದರಿ, ಕಣ್ಣ ನೀರ್ ತರಿಸಿ
ನಮ್ಮ ಸರಿಜೋಡಿ ಸಂಘಕ್ಕೆ ಪಾಳೆ ಹೊಕ್ಕದ.
ಹೌದು.
ಅದಕ್ಕೆ ಸಭಾ ಶಾಂತ ರೀತಿಯಿಂದ ಕೂತು ಆಲಿಸ್ಬೇಕಾಗಿ ವಿನಂತಿ.